Good morning, coffee ಆಯಿತಾ? Anitha Daily vlogsಗೆ ಸ್ವಾಗತ. ಇವತ್ತು ಇದಕಿನ ಬೇಳೆ ಸಾರು ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮನೇಲೇ ನೆನೆಸಿದಂಥ ಅವರೆಕಾಳು ನೋಡಿ, ಈ ಥರ ಇದಕ್ಕೆ ಇಟ್ಕೊಂಡಿದ್ದೀನಿ.
ನಮಸ್ಕಾರ ಎಲ್ಲರದ್ದು ಕಾಫಿ ಆಯಿತಾ? ಬನ್ನಿ ಇವತ್ತು ಇದಕಿನ ಬೇಳೆ ಸಾಂಬಾರು ಮಾಡೋಣ. ಚಿಕ್ಕ ಅವರೆ ಸಾಂಬಾರು ಅಂತಲೂ ಹೇಳ್ತಾರೆ. ನೋಡಿ, ಕಾಳು ರಾತ್ರಿ ನೆನೆಸಿಟ್ಟು ಇದಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ನೆಲ್ಲವರೆಕಾಯಿ, ಇದು ಚಪ್ರದ ಅವರೆಕಾಯಿ ಅಂತ ಹೇಳ್ತಾರೆ, ತೊಳೆದು ಇಟ್ಕೊಂಡಿದ್ದೀನಿ. ಚಪ್ರದ ಅವರೆಕಾಯಿ, ಒಂದು ಟೊಮೆಟೊ ಸಿಪ್ಪೆ ತೆಗೆದು 3 ಆಲೂಗೆಡ್ಡೆ ಇಟ್ಕೊಂಡಿದ್ದೀನಿ. ಶುಂಠಿ ಡೀಪ್ ಫ್ರೈ ಮಾಡೋಕ್ಕೆ ಖಾರದ ಮೆಣಸಿನ್ಕಾಯಿ, ಕಡಲೆ ಬೀಜ, ಧನಿಯಾ, ಕಲ್ಲರ್ ಮೆಣಸಿನ್ಕಾಯಿ, ಒಂದು 3 ಲವಂಗ, 2 ಚಕ್ಕೆ, ಗಸಗಸೆ, ಜೀರಿಗೆ ಇಟ್ಕೊಂಡಿದ್ದೀನಿ. ಇಷ್ಟು ಡ್ರೈ ಫ್ರೈ ಮಾಡಿಕೊಂಡು ಬರೋಣ. ಕೊತ್ತಂಬರಿ ಸೊಪ್ಪು ಇಲ್ಲಿ ನೀರಲ್ಲಿ ಇಟ್ಟಿದ್ದೀನಿ. ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಅಳತೆಗೆ ಹಾಕೊಳ್ಳೋಣ. ಬಾಣಲಿ ಕಾಯ್ದಿದೆ. ಇವಾಗ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ, ಗಸಗಸೆ, ಜೀರಿಗೆ, ಲವಂಗ, ಚಕ್ಕೆ ಎಲ್ಲ ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ ನಾನು. ಮಿಕ್ಸಿ ಜಾರಿಗೆ ನಾನು ಇವಾಗಲೇ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಕಾಯಿ ತುರಿ ಒಂದು ಸೌಟಾಗಷ್ಟು ಕಾಯಿ ತುರಿ ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಶುಂಠಿ ಮಿಕ್ಸಿ ಜಾರಿಗೆ ರುಬ್ಬಕ್ಕೆ ಹಾಕ್ಕೊಳ್ಳಿ. ಇಲ್ಲಿ ರೋಸ್ಟ್ ಆಗಿದೆ ನೋಡಿ, ಎಲ್ಲ ಚಕ್ಕೆ, ಲವಂಗ, ಧನಿಯಾ, ಗಸಗಸೆ, ಕಡಲೆ ಬೀಜ ಎಲ್ಲ ಹಾಕಿ ಡ್ರೈ ರೋಸ್ಟು ಮಾಡಿ ಹುರಿತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿದೆ ರೋಸ್ಟು. ಇವಾಗ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಎಣ್ಣೆ ಹಾಕಬೇಡಿ, ಹಾಗೆ ರುಬ್ಕೊಳ್ಳಿ. ಹುರಿಯೋಕ್ಕೂ ಜೀರಿಗೆ ಹಾಕಿ, ಹಸಿ ಜೀರಿಗೆನೂ ಸ್ವಲ್ಪ ಹಾಕಿ. ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಹುರಿದಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ, ಇವಾಗ ಕಲ್ಲರ್ ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ, ಯಾಕೆಂದರೆ ಘಾಟು ಬರುತ್ತೆ. ಹಾಗಾಗಿ ಅದು ಡ್ರೈ ರೋಸ್ಟ್ ಆಗ್ತಾಯಿರಲಿ. ಅಷ್ಟೊತ್ತಿಗೆ ಇದನ್ನು ಟೊಮೆಟೊ, ಆಲೂಗಡ್ಡೆ ಹೆಚ್ಕೊಳ್ಳೋಣ ಬನ್ನಿ. ಮೆಣಸಿನ್ಕಾಯಿ ಆಗಿದೆ. ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿದ್ರೆ ಗಟ್ಟಿ ಬರುತ್ತೆ ಸಾಂಬಾರು, ಟೇಸ್ಟಿಯಾಗಿ ಇರುತ್ತೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಯೂಸ್ ಮಾಡ್ತಿಲ್ಲ ನಾನು. ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮೆಣಸಿನ್ಕಾಯಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಕಾಳು, ಹಿತ್ಕಿರೋ ಕಾಳು ತೊಗೊಂಡು ಫ್ರೈ ಮಾಡಬೇಕು. ಕಾಳನ್ನ ಚೂರು ಸೋರು ಹಾಕ್ಕೊಳ್ಳೋಣ ಬನ್ನಿ. ಟೊಮೆಟೊ, ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕಿದು. ಹಸಿ ವಾಸನೆ ಹೋಗ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಈ ಕಾಳನ್ನ ರುಬ್ಬಕ್ಕೆ ಹಾಕ್ಕೊತೀನಿ ನಾನು. ಈ ಥರ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಪಕ್ಕದಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಬೇಗ ಕಾಯಲಿ ಅಂತ. ಸಾಂಬಾರು ಬೇಗ ಆಗುತ್ತೆ ಬಿಸಿನೀರು ಅರ್ಜೆಂಟ್ ಇದ್ದರೆ, ಇಲ್ಲಾಂದರೆ ತಣ್ಣೀರು ಯೂಸ್ ಮಾಡ್ಕೊಳ್ಬೋದು. ಹಸಿ ವಾಸನೆ ಹೋಗಿದೆ. ಇವಾಗ ನಾನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ಒಂದೇ 2 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದಿದೆ ನೋಡೋಣ. ಕಾಯ್ದಿಲ್ಲ. ನಾನು ಅವರೆಕಾಳು ತಂದು ಮನೆಯಲ್ಲೇ ನೆನೆಸಿ ಇದಕ್ಕೆ ಇಟ್ಕೊಂಡಿದ್ದೀನಿ. ನೀವು ಹೊರಗಡೆಯಿಂದ ತಂದರೆ ಬಿಸಿನೀರಲ್ಲಿ ಒಂದು ಸತಿ ತೊಳೀರಿ. ಅವರೆಕಾಳಿಂದ ನಾನು ದೋಸೆನೂ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಪಾಯಸ ಮಾಡ್ತಾರೆ. ನೋಡಿ ಅವರೆಕಾಳು ಎಷ್ಟು ಚೆನ್ನಾಗಿ. ಹೊರಗಡೆಯಿಂದ ತಂದರೆ ತುಂಬ ದಿವಸ ಆಗಿರುತ್ತೆ, ಹಾಗಾಗಿ ಬಿಸಿನೀರಲ್ಲಿ ತೊಳಿಬೇಕು ಅವರೆಕಾಳನ್ನ. ಇವಾಗ ಎಣ್ಣೆ ಕಾಯ್ತಿದೆ, ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಎಲ್ಲ ಸಿಡಿದಿದೆ. ಕಡಲೆ ಬೀಜ ನಾನು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಕಡಲೆ ಬೀಜ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಬನ್ನಿ, ಕಡಲೆ ಬೀಜ ಆಗೋಷ್ಟಕ್ಕೆ ಒಗ್ಗರಣೆ ಇದನ್ನು ಡ್ರೈ ಮಾಡಿಕೊಂಡು ಬರೋಣ, ಗ್ರೈಂಡ್ ಮಾಡ್ಕೊಂಡು ಬರೋಣ. ಕಡಲೆ ಬೀಜ ಹಾಕಿದ್ದೆ ಇವಾಗ ನೋಡಿ. ಇವಾಗ ಈ ಒಗ್ಗರಣೆಗೆ ಕಾಳು ಹಾಕೋಣ. 10 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಹಸಿ ವಾಸನೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮಸಾಲೆ ಚೆನ್ನಾಗಿ ನುಣ್ಣಗಾಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಕಾಳು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚಪ್ರದ ಅವರೆಕಾಯಿ ಅಂತೀವಿ, ನೆಲ್ಲವರೆಕಾಯಿ ಅಂತೀವಿ. ಇದನ್ನು ಒಗ್ಗರಣೆಗೆ ಹಾಕೊತೀನಿ. ಚೆನ್ನಾಗಿ ಇದನ್ನು 5 ನಿಮಿಷ ಬಾಡಿಸ್ಬೇಕು. 5 ನಿಮಿಷ ಇದು ಚೆನ್ನಾಗಿ ಬಾಡಿದೆ, ನೋಡ್ತಾ ಇರ್ಬೋದು. ಇವಾಗ ಟೊಮೆಟೊ, ಆಲೂಗಡ್ಡೆ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸೋಣ. ಟೊಮೆಟೊ ಆಲೂಗಡ್ಡೆ ಇವಾಗ ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದರೆ ಅವರೆಕಾಳು ಚೆನ್ನಾಗಿ ಬಾಡ್ತಾ ಇರಲಿಲ್ಲ, ಹಸಿ ವಾಸನೆ ಹೋಗ್ತಾ ಇರಲಿಲ್ಲ. ಹಸಿ ವಾಸನೆ ಹೋದ್ಮೇಲೆ ಆಲೂಗಡ್ಡೆ, ಬದನೆಕಾಯಿ ಹಾಕ್ಬೋದು. ನಾನು ಬದನೆಕಾಯಿ ಹಾಕಿಲ್ಲ, ಬರೀ ನೆಲ್ಲವರೆಕಾಯಿ, ಟೊಮೆಟೊ, ಆಲೂಗಡ್ಡೆ ಹಾಕಿದ್ದೀನಿ. ನೀವು ಬೇಕಾದರೆ ಬದನೆಕಾಯಿ ಹಾಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಹಾಕಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ.
ಒಂದು 5 ನಿಮಿಷ ಆಗಿದೆ. ಇವಾಗ ಬನ್ನಿ, ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕಿ 5 ನಿಮಿಷ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಿಸೋಣ. ಏನು ಕಲರ್ಫುಲ್ ಆಗಿದೆ ಅಲ್ಲ? ಈ ಥರ ಒಮ್ಮೆ ಮಾಡಿ. ಚಪಾತಿ, ದೋಸೆ, ಮುದ್ದೆ, ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಬೆಳಗ್ಗೆ ಅಕ್ಕಿ ಅವರೆಕಾಳು ರೊಟ್ಟಿ ಮಾಡಿದ್ದೀನಿ, ಮಸಾಲೆ ರೊಟ್ಟಿ. 5 ನಿಮಿಷ ಮಸಾಲೆ ವಾಸನೆ ಹೋಗಬೇಕು. ಇಲ್ಲಿ ತುಂಬ ಮಸಾಲೆ ಯೂಸ್ ಮಾಡಿಲ್ಲ ನಾನು. ಮಸಾಲೆ ಹಾಕಿದ್ಮೇಲೆ ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು, ತಳ ಹತ್ಬಿಡುತ್ತೆ. ಇಲ್ಲಿಗೆ ಬಿಸಿ ನೀರು ಇಟ್ಟಿದ್ದೀವಲ್ಲ, ಒಂದು 10 ನಿಮಿಷ ಆದಮೇಲೆ ಹಾಕ್ಕೊಳ್ಳೋಣ. ಇವಾಗ ಬೆಂದಿದೆ, ಒಂದು 5 ನಿಮಿಷ ಆಯಿತು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಜಾರಲ್ಲಿರೋಂಥದ್ದೆಲ್ಲ ಮಸಾಲೆ ಪದಾರ್ಥ ಇದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಬಿಸಿನೀರಿದೆ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೊಳ್ಳಿ. ಓಕೆನಾ? ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಕಡಲೆ ಬೀಜ ಎತ್ಕಿದ್ದ ಬೇಳೆ ಹಾಕಿ ರುಬ್ಬಿದರೆ ಗಟ್ಟಿ ಬರುತ್ತೆ ಈ ಥರ. ಇವಾಗ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೋಡಿ ಹಾಕ್ಕೊಳ್ಳಿ. ನಾನು 5 ಜನಕ್ಕೆ ಆಗಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆ ಫಸ್ಟೇ ಹಾಕಿದ್ದೀವಿ, ಒಗ್ಗರಣೆ ಏನು ಬೇಡ. ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ ಇವಾಗ ಕುದೀತಾ ಇದೆ. ನಾನಿಲ್ಲಿ ಇಂಗು ಯೂಸ್ ಮಾಡ್ತಾಯಿದ್ದೀನಿ, LG ಇಂಗು. ನೀವು ಯಾವ ಯೂಸ್ ಮಾಡ್ತೀರಾ ನೋಡಿ. ಇಂಗು ಮೇಯ್ನ್ ಹಾಕಬೇಕು ಇದ್ಕೊಂಡು ಬೇಳೆ ಸಾರಿಗೆ, ತುಂಬ ಚೆನ್ನಾಗಿರುತ್ತೆ. ಹಿಂಗು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಗ್ಗರಣೆಗೆ ಹಾಕಿಲ್ಲ ನಾನು, ಕುದಿಬೇಕಾದ್ರೆ ಹಾಕ್ತೀನಿ. ಆವಾಗವಾಗ ತಳ ಹತ್ಬಿಡುತ್ತೆ, ಈ ಥರ ತಿರುಗಿಸ್ತಾ ಇರಿ.
ಎತ್ಕೊಂಡು ಬೇಳೆ ಸಾರು ಜೊತೆಗೆ ಅವರೆಕಾಳು ರೊಟ್ಟಿ, ರಾಗಿ ರೊಟ್ಟಿ. ಮಧ್ಯಾಹ್ನ ಮುದ್ದೆ ಮಾಡ್ತೀನಿ, ಇವಾಗ ಟಿಫನ್ಗೆ ರಾಗಿ ರೊಟ್ಟಿ. ಈ ಥರ ನಾನು ಪೇಪರ್ ಮೇಲೆ ತಟ್ಕೊತೀನಿ. ನೀವು ಈ ಥರ ರೊಟ್ಟಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ರೊಟ್ಟಿ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ರೊಟ್ಟಿ. ಈ ಥರ ಒಮ್ಮೆ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಸಾರು ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಬಂದಾಗ ಸಾಂಬಾರು ಆಗಿರುತ್ತೆ ಅಂತ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.